ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ದ್ವಾದಶ ಜ್ಯೋತಿರ್ಲಿಂಗ ದರ್ಶನ ಭಾಗ್ಯವನ್ನು ಒಂದೇ ಕಡೆ ನೋಡುವ ಭಾಗ್ಯ ಮಹಾಶಿವರಾತ್ರಿ ಪ್ರಯುಕ್ತ ಬ್ರಹ್ಮಕುಮಾರಿ ಆಶ್ರಮದಲ್ಲಿ ಆಯೋಜಿಸಲಾಗಿದೆ. ಬನ್ನಿ ನೋಡೋಣ. ಸೋಮೇಶ್ವರ ಜ್ಯೋತಿರ್ಲಿಂಗವು ಗುಜರಾತ್ ರಾಜ್ಯದಲ್ಲಿದೆ. ಈ ಕ್ಷೇತ್ರವು ಗುಜರಾತ್ ರಾಜ್ಯದ ವೇರಾವಲ್ ಸಮೀಪದ ಪ್ರಭಾಸ್ ಪಠಾನ್ ಎನ್ನುವ ಸ್ಥಳದಲ್ಲಿದೆ. ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ ಕ್ಷೇತ್ರವು ಆಂಧ್ರ ಪ್ರದೇಶದ ಶ್ರೀಶೈಲ ಪರ್ವತದ ಮೇಲೆ ಕೃಷ್ಣಾ ನದಿಯ ಪಾತಾಳಗಂಗೆ ಎಂಬ ಸ್ಥಳದ ಸಮೀಪದಲ್ಲಿದೆ. ಉಜ್ಜಯಿನಿ ಮಹಾಕಾಳೇಶ್ವರ ಮಧ್ಯಪ್ರದೇಶದ ಉಜ್ಜಯಿನಿಯ ದಟ್ಟ ಮಹಾಕಾಲ ಅಡವಿಯಲ್ಲಿ ಮಹಾಕಾಳೇಶ್ವರ ಕ್ಷೇತ್ರವಿದೆ. ಶಿಪ್ರಾ ನದಿಯ ದಂಡೆಯಲ್ಲಿದೆ. ರಾಮೇಶ್ವರ ಜ್ಯೋತಿರ್ಲಿಂಗವು ತಮಿಳುನಾಡಿನಲ್ಲಿದೆ. ಈ ವಿಶಾಲವಾದ ದೇವಸ್ಥಾನವು ರಾಮೇಶ್ವರಂ ದ್ವೀಪದಲ್ಲಿದೆ. ತಮಿಳುನಾಡು ರಾಜ್ಯದ ದಕ್ಷಿಣ ಭಾಗದ ಸಮುದ್ರ ತೀರದಲ್ಲಿದೆ. ರಾಮಾಯಣ ಹಾಗೂ ಈ ಕ್ಷೇತ್ರದ ನಡುವೆ ನಿಕಟ ಸಂಬಂಧವಿದೆ. ಓಂಕಾರೇಶ್ವರ ಕ್ಷೇತ್ರವು ಮಧ್ಯಪ್ರದೇಶದ ನರ್ಮದಾ ನದಿ ತೀರದ ಮಂದಾತ ಬೆಟ್ಟದ ಮೇಲಿದೆ. ಕೇದಾರೇಶ್ವರ ಜ್ಯೋತಿರ್ಲಿಂಗವು ಉತ್ತರಾಂಚಲ ರಾಜ್ಯದಲ್ಲಿದೆ. ಹಿಮಾಲಯದ ಕೇದಾರ ಪರ್ವತದಲ್ಲಿ ಮಂದಾಕಿನಿ ನದಿಯ ಉಗಮದ ಸಮೀಪದಲ್ಲಿದೆ. ಭೀಮಾಶಂಕರ ಜ್ಯೋತಿರ್ಲಿಂಗವು ಮಹಾರಾಷ್ಟ್ರ ಭೀಮಾ ನದಿ ತೀರದ ಸಹ್ಯಾದ್ರಿ ಪರ್ವತದಲ್ಲಿ ಈ ಕ್ಷೇತ್ರವಿದೆ. ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗವು ಉತ್ತರ ಪ್ರದೇಶದ ವಾರಣಾಸಿ ನಗರದಲ್ಲಿದೆ. ಗಂಗಾ ನದಿಯ ತೀರದಲ್ಲಿದೆ. ಪುರಾಣಗಳಲ್ಲಿ ಉದಾಹರಿಸಿದಂತೆ ಇಲ್ಲಿಯೇ ಮೊದಲ ಜ್ಯೋತಿರ್ಲಿಂಗವು ಪ್ರಾಜ್ವಲ್ಯಮಾನವಾದ ಪ್ರಕಾಶ ಸ್ತಂಭದ ರೂಪದಲ್ಲಿ ಭೂಮಿಯ ಪದರವನ್ನು ಸೀಳುತ್ತಾ ಸ್ವರ್ಗಾಭಿಮುಖವಾಯಿತೆಂದು ಹೇಳಲಾಗುತ್ತದೆ. ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗವು ಮಹಾರಾಷ್ಟ್ರದ ನಾಸಿಕ್ನ ಗೋದಾವರಿ ನದಿ ದಡದಲ್ಲಿದೆ. ಹನ್ನೆರಡು ವರ್ಷಗಳಿಗೊಮ್ಮೆ ಪವಿತ್ರ ಕುಂಭಮೇಳ ನಡೆಯುವ ನಾಲ್ಕು ನಗರಗಳಲ್ಲಿ ನಾಸಿಕ್ ಕೂಡ ಒಂದಾಗಿದೆ. ಘೃಷ್ಣೇಶ್ವರ ಜ್ಯೋತಿರ್ಲಿಂಗವು ಮಹಾರಾಷ್ಟ್ರ ರಾಜ್ಯದಲ್ಲಿದೆ. ಪ್ರಸಿದ್ಧ ಪ್ರವಾಸಿ ತಾಣಗಳಾದ ಅಜಂತ ಎಲ್ಲೋರಾ ಗುಹೆಗಳ ಸಮೀಪದಲ್ಲಿದೆ. ವೈದ್ಯನಾಥ ಜ್ಯೋತಿರ್ಲಿಂಗವು ಜಾರ್ಖಂಡ್ ರಾಜ್ಯದಲ್ಲಿದೆ.
ನಾಗೇಶ್ವರ ಜ್ಯೋತಿರ್ಲಿಂಗವು ಗುಜರಾತ್ ರಾಜ್ಯದ ಸೌರಾಷ್ಟ್ರ ಕಡಲ ತೀರದ ದ್ವಾರಕೆಯಲ್ಲಿದೆ. ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನವನ್ನು ಮಾಡಿದ ತಮಗೆಲ್ಲರಿಗೂ ಭಗವಂತ ಒಳ್ಳೆಯದು ಮಾಡಲಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.